ನಮಸ್ತೆ ವೀಕ್ಷಕರೇ, ಸೃಷ್ಟಿ ಚೆನ್ನಾಗಿದ್ರೆ ದೃಷ್ಟಿ ಚೆನ್ನಾಗಿರುತ್ತೆ. ದೃಷ್ಟಿ Namma Drusti News ಕಡೆಯಿಂದ ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಪದ್ಮಶ್ರೀ ಪುರಸ್ಕೃತರು ಡಾಕ್ಟರ್ ದೊಡ್ಡರಂಗೇಗೌಡರವರ ಮಗ ಡಿ ಭರತ್ ಅವರಿಗೆ, ಡಾಕ್ಟರ್ ಡಿ ಭರತ್ ಅವರಿಗೆ ವಿಶ್ವ ದಾಖಲೆಯನ್ನು ಸೇರ್ಪಡೆಯಾದಂತಹ ಅದ್ಭುತ ಕ್ಷಣದಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಕರಾಟೆ ಶ್ರೀನಾಥ್ರವರು ಹಾಜ ಹಾಜರಿದ್ದರು. ಹಾಗೆ ಕಾರ್ತಿಕ್ ರಾಮ್ ಅವರು ಹಾಜರಿದ್ದರು, ಸರಸ್ವತಿ ಶ್ರೀನಾಥ್ ಅವರು ಹಾಜರಿದ್ದರು. ಈ ವಿಷಯ ಹೇಳೋಕ್ಕೆ ಬಹಳ ಖುಷಿಯಾಗತ್ತೆ. ಎಷ್ಟು ಸರಳ ಸಜ್ಜನ ವ್ಯಕ್ತಿತ್ವ ಇರುವಂತಹ ಡಾಕ್ಟರ್ ಡಿ ಭರತ್ ಅವರಿಗೆ ವಿಶ್ವ ದಾಖಲೆಗೆ ಸೇರ್ಪಡೆಯಾಗಿದೆ. ವೀಕ್ಷಕರೇ, ನೀವು ಮತ್ತೆ ಮತ್ತೆ ನಮ್ಮ ದೃಷ್ಟಿ ಚಾನೆಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ. ಜೈ ಕರ್ನಾಟಕ ಮಾತೆ, ಜೈ ಕನ್ನಡ. ಇವತ್ತಿನ ದಿವಸ ನನ್ನ ಕನ್ನಡದ ಗುರುಗಳಾದ ಡಾಕ್ಟರ್ ದೊಡ್ಡರಂಗೇಗೌಡರು ಪದ್ಮಶ್ರೀ ಪುರಸ್ಕೃತರು, ಅದಕ್ಕಿಂತ ಮೀರಿ ನಮ್ಮ ಕನ್ನಡವನ್ನು, ಕನ್ನಡತನವನ್ನು ಗಲ್ಲಿಯಿಂದ ದೆಹಲಿವರೆಗೂ ಪಸರಿಸಿದಂತಹ ಅದ್ಭುತವಾದಂತಹ ಶಕ್ತಿ ಅವರ ಸುಪುತ್ರರಾದ ಡಾಕ್ಟರ್ ಡಿ ಭರತ್ ಸಾರ್ ಅವರು ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಬಹಳ ಹೆಮ್ಮೆ ಇದೆ. ಇವರು ಸಾಮಾನ್ಯ ವ್ಯಕ್ತಿ ಅಲ್ಲ. ತಂದೆಯನ್ನ ಅನುಕರಿಸಿ, ತಂದೆಯ ಸಾಧನೆಯನ್ನು ಅನುಕರಿಸಿ, ತಂದೆಗೆ ತಕ್ಕ ಮಗ ಅಂತಂದ್ರೆ ಯಾವುದೇ ರೀತಿಯಾದಂತಹ ಉತ್ಪ್ರೇಕ್ಷೆನೂ ಅಲ್ಲ, ಅತಿಶಯೋಕ್ತಿನಲ್ಲ. ನಮ್ಮ ಗುರುಗಳನ್ನ ತುಂಬ ಬಹಳ ಮಗುವಿನ ಥರ ನೋಡ್ಕೊಂಡಂತಹ ಈ ವ್ಯಕ್ತಿತ್ವ ಇವತ್ತು ನಾವು ಅವರಿಗೆ ಭೇಟಿ ಮಾಡಿ ಆ ಒಂದು ವಿಶ್ವ ದಾಖಲೆ ನೀಡೋದಕ್ಕೆ ಬಹಳ ಬಹಳ ಹೆಮ್ಮೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಕಾರ್ತಿಕ್ ರಾಮ್ ಅವರು ನಮಗೆ ಸಹಾಯ ಮಾಡಿದ್ದಾರೆ ಹಾಗೂ ಸರಸ್ವತಿ ಮೇಡಮ್ ರವರು ಉಪಸ್ಥಿತರಿದ್ದು ನಮ್ಮ ಹೆಮ್ಮೆಯ ಡಾಕ್ಟರ್ ಭರತ್ ಸಾರ್ ಅವರು ವಿಶ್ವ ದಾಖಲೆಗೆ ಸೇರ್ಪಡೆಯಾದಂತಹ ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಿದ್ದೀರಿ. ನಿಮಗೆ ಆ ಭಗವಂತ ಚೆನ್ನಾಗಿಟ್ಟಿರಲಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಸರ್.
ಸರ್, ನಮ್ಮದು ಕುಟುಂಬ ಕನ್ನಡ ಕುಟುಂಬ. ಹಾಗಾಗಿ ಕನ್ನಡ ಸಾಹಿತ್ಯದ ಒಡನಾಟ ನನ್ನ ಚಿಕ್ಕ ವಯಸ್ಸಿನಿಂದಲೇ ಆಗ್ತಾ ಇತ್ತು. ಮನೆಯಲ್ಲಿ ಅಪ್ಪನೂ ಮೇಷ್ಟ್ರು, ಅಮ್ಮನೂ ಮೇಷ್ಟ್ರು. ಹಾಗಾಗಿ ಅವರ ಪ್ರಭಾವ ಸಹಜವಾಗಿ ನನ್ನ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರ್ತು. ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡೋ ಹಾಗೆ ಮಾಡ್ತು. ಕನ್ನಡ ಎಮ್ ಎ ನಾನು ಮಾಡ್ಕೊಂಡಿದ್ರ ಜೊತೆಗೆ ಹೊಸದೇನಾದರೂ ಮಾಡಬೇಕು ಅಂತ ಅನ್ನಿಸ್ತು. ಕೊನೆಗೆ ಕನ್ನಡ ಚಲನಚಿತ್ರ ಗೀತೆಗಳ ಬಗ್ಗೆ ಯಾಕೆ ನಾನು ಒಂದು ವಿಚಾರವನ್ನು ಇಟ್ಕೊಂಡೇನೆ ನಾನು ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಮಹಾಪ್ರಬಂಧವನ್ನು ಯಾಕೆ ನಾನು ಬರೆದು ನಾನು ಸಲ್ಲಿಸಬಾರ್ದು ಅಂತ ಅನ್ನಿಸಿ ನನ್ನ ಮನಸ್ಸಿನ ಆಳವನ್ನು, ಅಭಿಪ್ರಾಯವನ್ನು ನಮ್ಮ ತಂದೆಯ ಜೊತೆಗೆ ಹೇಳಿದಾಗ ತಂದೆಯವರು ಒಪ್ಕೊಂಡ್ರು. ಯಾರೂ ಮಾಡದೇ ಇರತಕ್ಕಂಥ ಕಾರ್ಯ ನೀನು ಮಾಡೋಕ್ಕೆ ಹೊರಟಿದ್ಯಾ, ನಿನಗೆ ಶುಭವಾಗಲಿ, ಆಶೀರ್ವಾದ ಇರಲಿ ಅಂತ ಹೇಳಿ ನನಗೆ ಪ್ರೋತ್ಸಾಹ ಕೊಟ್ಟರು. ಹಾಗಾಗಿ ನಾನು ಎಡಬಿಡದರ ನಿರಂತರ ಏಳು ವರ್ಷಗಳ ಕಾಲ ನಾನು ಚಲನಚಿತ್ರ ವಿಚಾರದ ಗೀತೆಗಳ ವಿಚಾರದ ಬಗ್ಗೆ ಆಯ್ಕೆ ಮಾಡಿಕೊಂಡು ನಾನು ಕ್ಷೇತ್ರ ಕಾರ್ಯವನ್ನು ಪ್ರಾರಂಭ ಮಾಡಿ, ಸೊ ಆ ಕಾಲದಲ್ಲಿ ಯಾವುದೇ ಮೀಡಿಯಾಗಳು ಇರಲಿಲ್ಲ. ಈ ಇವತ್ತಿನ ಥರ ಸುಲಭದ ಮಟ್ಟಿಗೆ ಎಟ್ಕುವಂಥ ರೀತಿಯಲ್ಲಿ ಮಾಹಿತಿಗಳು ಸಿಗೋದು ಸೌಲಭ್ಯ ಅದು ಆಗ್ತಿರಲಿಲ್ಲ. ಭಾಳ ಕಷ್ಟಪಟ್ಟು ನಾನು ಒಂದು ಮಿತಿಯನ್ನು ಇಟ್ಕೊಂಡೆ. ಬೆಳ್ಳಾವಿ ನರಹರಿ ಶಾಸ್ತ್ರಿಗಳ ಮೊಟ್ಟ ಮೊದಲು ಕನ್ನಡ ಗೀತ ರಚನೆಕಾರರಿಂದ ಹಿಡಿದು ಜಯಂತ ಕಾಯ್ಕಿಣಿವರೆಗೂ ನಾನು ಸ ಏನು ಸಾಧಕರು, ಗೀತ ರಚನೆಕಾರರು ತಮ್ಮ ಒಂದು ಗೀತೆಗಳನ್ನು ಕೊಟ್ಟಿದ್ದಾರೆ ಕನ್ನಡ ಚಿತ್ರರಂಗಕ್ಕೆ, ಅದನ್ನು ಗುರುತಿಸಿ ಏನನ್ನಾದರೂ ಹೊಸತನ ಮಾಡಬೇಕು ಅಂತ ಆ ಒಂದು ಆಕಾಂಕ್ಷೆಯನ್ನು ಇಟ್ಟುಕೊಂಡು ನಾನು ಮುನ್ನಡೆದೆ. ಹಾಗಾಗಿ ನನಗೆ ಆ ಒಂದು ಮಹಾಪ್ರಬಂಧವನ್ನು ನಾನು ಬರೆದು ನಾನು ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿದ ಮೇಲೆ ನನಗೆ ಸರಿ ಸುಮಾರು ಒಂದು ಹದಿನೆಂಟು ವರ್ಷ ಆಯಿತು ನನಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಡಾಕ್ಟ್ರೇಟ್ ಅವಾರ್ಡ್ ಆಗಿ. ಹಾಗಾಗಿ ಈ ನನ್ನ ಒಂದು ಸಾಧನೆಯನ್ನು ಒಂದು ಒಂದು ರೀತಿಯಲ್ಲಿ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ, ಭಾರಿ ಸಂತೋಷ ಆಗ್ತಾ ಇದೆ. ಹೀಗಾಗಿ ಈ reality book of world records association ಅವರು ನನ್ನ ಈ ಸಾಧನೆಯನ್ನು ಗುರುತಿಸಿ ನನಗೆ ಈ ರೀತಿ ಒಂದು ಗೌರವವನ್ನು ನನಗೆ ಸಮರ್ಪಿಸ್ತಾ ಇರೋದಕ್ಕೆ ನನಗೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಈ ಸಂಸ್ಥೆಯ ವಿಚಾರ ಏನಪ್ಪ ಅಂತಂದರೆ ಭಾಳ ದೊಡ್ಡದು, ಮೆಚ್ಕೊಳ್ತಕ್ಕಂಥದ್ದು. ಹಾಗಾಗಿ ಜಗತ್ತಿಗೆ ಒಂದು ರೀತಿಯಲ್ಲಿ ಸಾಧಕರನ್ನು ಗುರುತಿಸಿ ಅವರಿಗೆ ಒಂದು ಗೌರವವನ್ನು ಕೊಟ್ಟು ಒಂದು ಪ್ರಶಸ್ತಿ ಪತ್ರವನ್ನು ಈ ಮೂಲಕವಾಗಿ ಅದನ್ನು ನಮಗೆ ಕೊಟ್ಟು ಪ್ರಪಂಚಕ್ಕೆ ತೋರೋ ಹಾಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಸುಮ್ಮನೆ ಒಂದು ರೀತಿಯಲ್ಲಿ ಬರೀ ತೋರಾಣಿಕೆಗೆ ಮಾತ್ರ ಅಲ್ಲ ಅದು. ಹಾಗಾಗಿ ಈ ಸಂಸ್ಥೆ ಈ ರೀತಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆಯಲ್ಲ, ಗೊತ್ತಿಲ್ಲದೆ ಇರ್ತಕ್ಕಂಥವ್ರನ್ನ ಪ್ರಪಂಚಕ್ಕೆ ಗೊತ್ತು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಈ ಸಂಸ್ಥೆ ಹಮ್ಮಿಕೊಂಡು ಮಾಡ್ತಾ ಇರುವಂಥದ್ದಕ್ಕೆ ನಾನು ಆ ತಂಡದ ಎಲ್ಲರಿಗೂ ಸಹ ನಾನು ಕೃತಜ್ಞತೆಯನ್ನು, ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು ವಿಶೇಷ.